ನಾವು ನೀವೆಲ್ಲರೂ ಒಪ್ಕೊಳ್ಳಬೇಕಾಗಿತ್ತು. ಅದಕ್ಕೆ ಇಂಥ ಒಂದು ಒಳ್ಳೆಯ ಸಂಸ್ಥೆಯಲ್ಲಿ ಬಹಳಷ್ಟು ಇಚ್ಛಾಶಕ್ತಿಯಿಂದ ಸನ್ಮಾನ್ಯ ಕ್ಷೇತ್ರದ ಬಿ ಅವರಾದಂಥ ಅಂಬಿಗೇರವರ ನೇತೃತ್ವದಲ್ಲಿ ನೀವೆಲ್ಲರೂ ಕೂಡಿ ಮಕ್ಕಳನ್ನು ಗುರುತಿಸುವಂಥ ಕೆಲಸವನ್ನ ಮಾಡಿದ್ದೀರಿ. ಸ್ವಾರ್ಥ ಅನ್ನೋದು ಬಹಳಷ್ಟು ಕೆಟ್ಟ, ಬಹಳ ದಿವಸ ನಡೆದಿಲ್ಲ ಅದು ಸ್ವಾರ್ಥ ಅನ್ನೋದು. ಅದಕ್ಕೆ ಏನಾದರೂ ನಿಮ್ಮ ಮನಸ್ಸಿನಲ್ಲಿ ಸ್ವಾರ್ಥವನ್ನ ಇಟ್ಕೊಂಡ್ರೆ ಅದನ್ನಿಲ್ಲೇ ಈ ಸ್ಟೇಜ್ ನಂತರ ಬಿಟ್ಟು ತಾವು ಗ್ರೌಂಡಿಗೆ ಹೋಗ್ಬೇಕನ್ನಂಥ ವಿನಂತಿಯನ್ನು ನಾವು ಅವರ ಪರವಾಗಿ ಮಾಡಿಕೊಂಡು, ಎಲ್ಲಿನೂ ಸಹ ಅಪಚಾರ ಅಪಸ್ವರ ಬರದ ಹಾಗೆ ಮನಸ್ಸಿಗೆ ವಂಚನೆ ಆಗದಂಗೆ ನೀವು ಮಕ್ಕಳನ್ನ ಗುರುತಿಸ್ರಿ. ಅಂದ್ರೆ ಆ ಮಗು ಗುರುತಿಸಿದ ಮಗು ಅವನ ಯೋಗ್ಯತೆಗೆ ತಕ್ಕಂತ ಮೇಲೆ ಹೋದ್ರೆ ನಿಮ್ಗೆಲ್ಲರಿಗೂ ಹೆಸರು ತರ್ತಾನೆ, ತಾಲೂಕಿಗೆ ಹೆಸರು ತರ್ತಾನೆ. ಇರ್ಲಿಲ್ಲ ಅಂದ್ರೆ ನಾವೇನಾದ್ರು ಇನ್ಫ್ಲೂಯೆನ್ಸ್ ಮಾಡಿದ ಮಗನ್ನ ಮೇಲೆ ಕಳಿಸಿದ್ವಿ ಅಂದ್ರೆ ಅವ ಹಾವೇರಿಗೆ ಮುಟ್ಟೋದಿಲ್ಲ, ಅವ ಮುಂದೆ ರಾಜ್ಯ ಮಟ್ಟಕ್ಕೆ ಮುಟ್ಟೋದಿಲ್ಲ, ಅವ ಮುಂದೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಮುಟ್ಟೋದಿಲ್ಲ. ಅದಕ್ಕೆ ನಾನು ಬಹಳ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ನಿಮ್ಮ ಬಿ ಅವರು ಹೇಳಿದ್ದಾರೆ ಅದನ್ನ, ಆದರೂ ನಾನು ಮತ್ತೊಮ್ಮೆ ಪುನರುಚ್ಚಾರವನ್ನು ಮಾಡ್ತಾ ಇದ್ದೇನೆ. ಸ್ವಾರ್ಥವನ್ನು ಬಯಸದೆ ನಿಸ್ವಾರ್ಥದಿಂದ ಆತ್ಮವಂಚನೆಯನ್ನ ಮಾಡದೇನೆ ತಾವು ಪರಿಗಣಿಸಬೇಕು ಅನ್ನೋಂಥ ವಿನಂತಿಯನ್ನ ಮಾಡಿ, ನಾನು ಬರೋದಿಲ್ಲ ಅಂತ ಹೇಳಿದ್ದೆ ಕಾರ್ಯಕ್ರಮಕ್ಕೆ. ಎಲ್ಲಿ ಬಿಡು ಸರ್, ನನಗೇನೋ ಸ್ವಲ್ಪ ಬೇರೆ ಬೇರೆ ಕೆಲಸ ಅದಾವು, ವಾರದಾಗ ಒಂದು ದಿವಸ ನನ್ನ ಸಮಯ ಸಿಗ್ತತಿ ಅಂತೇಳಿ. ನಾ ಇಡೀ ರಾಜ್ಯದ ಆರು ರಾಜ್ಯದಲ್ಲಿ ಕನ್ನಡಿಗರ ಸಲುವಾಗಿ ಹೋರಾಟವನ್ನು ಮಾಡ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳನ್ನು ಇವತ್ತು ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸಬೇಕು ಅಂತ ಹೇಳಿನ ಒಂದು ಲಕ್ಷ ಇಪ್ಪತ್ತೆರಡು ಸಾವಿರ ಕಿಲೋಮೀಟರ್ ಈ ರಾಜ್ಯವನ್ನು ತಿರುಗಿದ್ದೇನೆ. ನನಗನ್ನಿಸ್ತಾ ಇದೆ ಎರಡು ಸಾವಿರ ಹತ್ತರಿಂದ ಇವತ್ತಿನವರೆಗೆ ಸುಮಾರು ಹದಿನೈದು ಹದಿನಾರು ವರ್ಷದಲ್ಲಿದ್ದಂಥ ಹಿಂದಿನ ಅಧ್ಯಕ್ಷರು ಕೆಲಸ ಮಾಡಿಲ್ಲ ಅಂತ ಹೇಳೋದಿಲ್ಲ, ಕೆಲಸ ಮಾಡಿದ್ದಾರೆ. ಬೆಲ್ಲದ ಅಜ್ಜರದು ಬೆಲ್ಲದ ಅಜ್ಜರು ನಿಮ್ಗೆ ಗೊತ್ತಿರಬೇಕು, ಧಾರವಾಡದ ಕ್ಷೇತ್ರದ ಶಾಸಕರು ಬೆಲ್ಲದವರು, ಅವರು ಈ ಈ ಒಂದು ಪ್ರಾಧಿಕಾರದ ಅಧ್ಯಕ್ಷರು. ಹಿಂದೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಧ್ಯಕ್ಷರಿದ್ದರು, ಡಿ ಕೆ ಶಿವಕುಮಾರ್ ಅವರು ಅಧ್ಯಕ್ಷರಿದ್ದರು. ಇದರ ಹಿಂದೆ ಲಕ್ಷ್ಮಣ ಸಾರಿ ಯಾರು ರವಿ ಸಿ ಟಿ ರವಿಯವರಿದ್ದರು, ಸುರೇಶ್ ಅವರಿದ್ದರು. ಅಂತ ಬಹಳಷ್ಟು ಜನ ಜವಾಬ್ದಾರಿ. ಏನ್ ಸತ್ಯಪ್ಪಣಾರ ಸತ್ಯ ಹೌದಲ್ಲ? ಸತ್ಯಪ್ಪಣ್ಣ ಸತ್ಯ ಹೇಳ್ಬೇಕು, ಹೌದನಲ್ಲ? ಒಬ್ಬ ಗಟ್ಟಿಯಾದಂಥ ಅಧಿಕಾರಿ ತಾಲೂಕಿನೊಳಗೆ ಕೆಲಸ ಮಾಡ್ತಾನ ಅಂದ್ರೆ ಕೆಲ ಸರ್ವತಿ ರೀತಿಯಿಂದ ಅದು ನಡೀತೈತಿ. ನಾ ಮೊನ್ನೆ ಪೈಲ್ವಾನ್ರಿಗೆ ಹೇಳಿದ್ದೆ, ಯಾವಾಗಲೂ ಆಡಳಿತ ಸರಿಯಾಗಿರ್ಬೇಕು ಅಂದ್ರೆ ತಹಸೀಲ್ದಾರ್ ಆಫೀಸನ್ನು ನೆಟ್ಗಿಟ್ಕೋಬೇಕು, ಪೊಲೀಸ್ ಸ್ಟೇಷನ್ ನೆಟ್ಗಿಟ್ಕೋಬೇಕು, ಶಿಕ್ಷಣವನ್ನ ನೆಟ್ಗಿಟ್ಕೋಬೇಕು, ತಾಲೂಕು ಪಂಚಾಯತಿ ಇಟ್ಕೋಬೇಕು. ಪಿ ಡಬ್ಲ್ಯೂ ಜಡ್ ಪಿ ಬಿಟ್ಬಿಡೋಣ ಹೋಗ್ಲಿ, ಸರ್ಕಾರ ದುಡ್ಡು ಬಂದಾಗ ಕೆಲಸ ಮಾಡ್ತಾರ, ಅವ್ರು ಏನು ಮಾಡೋದು ಮಾಡ್ತಿರ್ತಾರೆ. ಇವೆಲ್ಲ ಮೊದಲ ಏನದಾವಲ್ಲ, ಏನು ಸಾರ್ವಜನಿಕರು ಮತ್ತು ಆಡಳಿತದ ವರ್ಗ ಏನಿರ್ತೈತಲ್ಲ ಅದು ಸರಿಯಾಗಿರ್ಬೇಕು ಅಂತ ನಾನು ನಮ್ಮ ಶಾಸಕರಿಗೆ ಆಗಾಗ್ಗೆ ಹೇಳ್ತಾ ಇರ್ತೇನೆ. ಕಾರಣ ಏನು ಅಂತ ಹೇಳಿದ್ರೆ, ಶಿಕ್ಷಣ ಇಲಾಖೆ ಬಹಳಷ್ಟು ದೊಡ್ಡ ಇಲಾಖೆ. ಈಗ ಮಧು ಬಂಗಾರಪ್ಪನವರು ಇದ್ದಾರೆ, ಸುಮಾರು ನಲವತ್ತೈದು ಸಾವಿರ ಕೋಟಿ ಏನ್ ಸರ್ ನಿಮಗಿರೋದು ಇಡೀ ವರ್ಷಕ್ಕೆ?
ಅಂದಾಜು ಇರ್ಬೋದಾ ಬಜೆಟ್ನಾಗ? ಒಂದು ಸಾವಿರ ಹೆಚ್ಚು ಕಡಿಮೆ. ನಾವು ಆಡಳಿತ ಪಕ್ಷದವ್ರು ಒಂದಿಟ್ಟು ಹೆಚ್ಚಿಗೆ ಹೇಳ್ತಾನೆ, ಏನು ಜೈನರೇ ಹೆಚ್ಚಿಗೆ ಹೇಳ್ತಾನೆ, ತಪ್ಪೇನದ? ಅದಕ್ಕೆ ಅಷ್ಟು ದೊಡ್ಡ ಇಲಾಖೆಯನ್ನು ನಿಭಾಯಿಸೋದು ಅಷ್ಟು ಸಣ್ಣದ ಕೆಲಸ ಏನಲ್ಲ, ಭಾಳ ಜವಾಬ್ದಾರಿ ಸ್ಥಾನದೊಳಗಿರ್ಬೇಕು. ಅಂಥ ಸ್ಥಾನವನ್ನು ಇವತ್ತು ಕರ್ನಾಟಕ ಸರ್ಕಾರ ಭಾಳ ಶ್ರದ್ಧೆಯಿಂದ ಇವತ್ತು ಮಾಡ್ತಾ ಇದೆ. ನಮ್ಮಲ್ಲಿ ಒಂದು ಮೂರು ಸ್ಕೂಲನ್ನು ಕೊಟ್ಟಿದ್ದಾರೆ ಕೆ ಪಿ ಎಸ್ ಸಿಗೆ. K P S K P C school ಅಲ್ಲ, Karnataka public school K P S ಸ್ಕೂಲನ್ನು ಕೊಟ್ಟಿದ್ದಾರೆ. ಗಂಗಿಬಾವಿ ಅಲ್ಲ, ಅದು ಮೊದಲನೇ ಆಗೈತಿ. ಹೋತ್ನಳ್ಳಿ, ನಾರಾಯಣಪುರ, ಕೋಣನಕೆರೆ, ಇನ್ನೊಂದು ಯಾವ್ರಿ ಹಿರೇಬೆಂಡಿಗೆರೆ. ಯಾಕೆ ನೆನಪು ಬರ್ತಾ ಇದ್ದೇನೆ ಅಂದ್ರೆ ನನಗೊಂದು ದೊಡ್ಡ ಜವಾಬ್ದಾರಿ ಕೊಟ್ಟಾರ ಕರ್ನಾಟಕ ಸರ್ಕಾರದವರು. ಆರು ರಾಜ್ಯ, ಹತ್ತೊಂಬತ್ತು ಜಿಲ್ಲೆ, ಅರವತ್ತ್ಮೂರು ತಾಲೂಕು. ನನಗೂ ಈ ತಾಲೂಕಿಗೆ ಸಂಬಂಧ ಇಲ್ಲನಪ್ಪ ಅನ್ನೋ ರೀತಿ ಆಗಿಬಿಟ್ಟೈತಿ. ಸ್ಯಾಟರ್ಡೆ ಸಂಡೇ ಎರಡು ದಿವಸ ಬರಬೇಕು, ಒಂದು ದಿವಸ ಕಾರ್ಯಕ್ರಮ ಅದು ಇದು ಅಂತೇಳಿ ಇವತ್ತು ಬಿ ಅವ್ರಿಗೆ ತಪ್ಪಿಸ್ಬೇಕಂತ ಮಾಡಿದ್ದೆ. ಇಲ್ಲ ಸರ್, ಶಾಸಕರು ಬಂದಿಲ್ಲ ಅಂದ್ರೆ ಎಲ್ಲಿ ಹೋಗ್ಯಾರ ಪೈಲ್ವಾನ್ರು ಅಂತ ಕೇಳಿದೆ. ಬೆಂಗಳೂರಿಗೇನೋ ಹೋಗ್ಯಾರ ಅಂತಂದು. ಅದಕ್ಕೆ ನಾನು ಮಾತನಾಡಲಿಲ್ಲ, ಬರೋದ ರಾತ್ರಿ ಬಂದೆ. ಭಾಳಷ್ಟು ಹೊರಗಡೆ ಇದೇ ಕೆಲಸನ ಮಾಡ್ತೇವೆ. ಇದೇ ಮಾಸ್ತರ್ ಕೂಡ ಬಡದಾಡೋದು, ಇದೇ ಮಕ್ಕಳು ಕೂಡ ಬಡದಾಡೋದು, ಇದೇ ಪೇರೆಂಟ್ಸ್ ಕೂಡ ಬಡದಾಡೋದು. ಸೊ ಒಂದು ಜವಾಬ್ದಾರಿ ಸ್ಥಾನ ಇರೋದ್ರಿಂದ ಆಗಾಗ್ಗೆ ಕಾಣಿಸ್ತಾ ಇಲ್ಲ. ಅದಿದು ಭಾಳ ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ನಡೀತೈತಿ ಅಂತ ಹೇಳಿದ್ರೆ ಸುಮಾರು ಎಪ್ಪತ್ತಾರು ಎಪ್ಪತ್ತೇಳು ವರ್ಷದ ಇತಿಹಾಸ ಇರತಕ್ಕಂಥ ಈ ಒಂದು ಮಾಮ್ಲೆ ದೇಸಾಯಿ ಸ್ಕೂಲ್ನಲ್ಲಿ ಕಾರ್ಯಕ್ರಮ, ಇಂಥ ಹತ್ತಾರು ಕಾರ್ಯಕ್ರಮಗಳನ್ನು ಅವ್ರು ಮಾಡಿದ್ದಾರೆ. ಬೇಕಾದಷ್ಟು ಇಂಥ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಹಿಂದೆ ಇಲ್ಲಿ ಗೌರವ ಕಾರ್ಯದರ್ಶಿಗಳಾದಂಥ ಸನ್ಮಾನ್ಯ ಶಂಕರಗೌಡರು ಸಹ ಇದ್ದರು, ಭಾಳ ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಿದ್ರು. ಅದಕ್ಕಿಂತ ಪೂರ್ವದೊಳ ಡಾಕ್ಟರ್ ಜೋಶಿ ಅವರು ಇದ್ದರು. ತಮಗೆ ಭಾಳಷ್ಟು ಜನಕ್ಕೆ ಗೊತ್ತೈತೋ ಇಲ್ಲ ಗೊತ್ತಿಲ್ಲ, ಜೋಶಿ ಡಾಕ್ಟರ್ ಗೊತ್ತಿರ್ಬೇಕು, ಕಲಾವಿದ ಗೊತ್ತಿರ್ಬೇಕು. ಯಾಕಂದ್ರೆ ಅವ್ರ ತಂದೆಯವರು ವಿಲೇಜ್ ಅಕೌಂಟೆಂಟ್ ಇದ್ದಾಗ ಅಲ್ಲಿ ಹೋಗೋದು, ಅವ್ರ ತಾಯಿಯರು ಕರ್ಕೊಂಡು ಹೋಗೋದು ನಾನು ನೋಡಿದ್ದೇನೆ. ಜೋಶಿ ಡಾಕ್ಟರ್ ಹಳ್ಳಿ ಮಲದ ಕೆಳಗಿತ್ತು. ಭಾಳಷ್ಟು ಜನ ಏನು ಜೈನರೇ ಇತ್ತು. ಅದ್ರ ಜೊತೆಗೆ ಮೊನ್ನೆ.
ಇರ್ತಕ್ಕಂತಹ ಚೈತನ್ಯವನ್ನು ಹೊರಗೆಳಲಿಕ್ಕೆ ಸಿಕ್ಕಂಥ ಅವಕಾಶಗಳನ್ನು ಬಳಕೆ ಮಾಡಿಕೊಂಡು ಮಕ್ಕಳನ್ನು ಎತ್ತರ ಮಟ್ಟಕ್ಕೆ ಬೆಳೆಸಲಿಕ್ಕೆ ಸಾಕಷ್ಟು ಅವಕಾಶಗಳನ್ನು ನಮ್ಮ ಇಲಾಖೆ ಕೊಡ್ತಾ ಬಂದಿದೆ. ಬಹುಶಃ ಈ ಹಿಂದೆ ನಾವು ಓದುವಾಗಿರುವಾಗಿನ ಸೌಲಭ್ಯಗಳು ಮತ್ತು ಅವತ್ತಿನಿರುವಂಥ ಕ್ರಿಯಾಶೀಲತೆ ಇವತ್ತು ತುಂಬ ವಿಭಿನ್ನವಾದಂಥ ರೀತಿಯೊಳಗೆ ಬೆಳೆದು ಬಂದು ಇವತ್ತು ಮಕ್ಕಳಿಗೆ ಎಲ್ಲ ರೀತಿ ಸೌಲಭ್ಯಗಳನ್ನು ಸಿಗ್ತಾ ಇದ್ದಾವೆ, ಎಲ್ಲ ರೀತಿ ಸೌಲಭ್ಯಗಳು ಸಿಗ್ತಾ ಇದ್ದಾವೆ. ಈ ಸೌಲಭ್ಯಗಳನ್ನು ಬಳಕೆ ಮಾಡಿಕೊಂಡು ಮಕ್ಕಳು ಯಾರು ಮುಂದೆ ಹೋಗ್ತಾರೋ ಅವ್ರು ಖಂಡಿತವಾಗಿ ಎತ್ತರ ಮಟ್ಟಕ್ಕೆ ಬೆಳಿಬಲ್ಲರು ಅಂತಕ್ಕಂಥದ್ದು ಇಲಾಖೆಯ ಆಶಯ ಆಗಿದೆ. ಆ ದೃಷ್ಟಿಯೊಳಗೆ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿ ಒಂದು ಅದಮ್ಯವಂತ ಚೈತನ್ಯ ಇರುತ್ತೆ. ಅದಕ್ಕೆ ಸ್ವಾಮಿ ವಿವೇಕಾನಂದ ಹೇಳಿದ ಮಾತ್ರ ನಾನು ಯಾವಾಗಲೂ ನನ್ನ ಪ್ರತಿ ಭಾಷಣದಲ್ಲಿ ಅದನ್ನು ಕೋಟ್ ಮಾಡ್ತಾ ಇರ್ತೀನಿ. ಏನಂದರೆ, education is the manifestation of perfection already in man.
ಅಂದರೆ ಪ್ರತಿಯೊಬ್ಬ ಮಗು ಹುಟ್ಟುತ್ತಾ ಈ ಭೂಮಿ ಬಂದ ತಕ್ಷಣ ಅವನು ದೊಡ್ಡ ಅದಮ್ಯವಾದಂಥ ಚೈತನ್ಯವನ್ನು ಹೊತ್ಕೊಂಡೇ ಬಂದಿದ್ದಾನೆ. ಆ ಚೈತನ್ಯಕ್ಕೆ ಸೂಕ್ತವಾದಂಥ ಸಂಸ್ಕಾರಯುತವಾದಂಥ ಶಿಕ್ಷಣವನ್ನು ಹಿರಿಯರಾದಂಥವರು, ಮನೆಯಾಗಿರ್ತಕ್ಕಂಥ ಪಾಲಕರು ಮತ್ತು ಶಾಲೆಯಾಗಿರ್ತಕ್ಕಂಥ ಶಿಕ್ಷಕರು ಸಮಯಕ್ಕೆ ಅನುಸಾರವಾಗಿ ಆ ಮಕ್ಕಳಿಗೆ ಆ ಸಂಸ್ಕಾರ ಕೊಟ್ಟರೆ ಆ ಮಗುವಿಲಿರ್ತಕ್ಕಂಥ ದೊಡ್ಡ ಚೈತನ್ಯ ಹೊರಗೆ ಬಂದು ಅದು ದೇಶದ ಆಸ್ತಿ ಆಗಬಲ್ಲದು ಅನ್ನುವ ಅರ್ಥದೊಳಗೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಆ ನಿಟ್ಟಿನೊಳಗೆ ಅವಕಾಶಗಳನ್ನು ಕೊಡಬೇಕಾದಂಥವ್ರು ಶಿಕ್ಷಕರು ಮತ್ತು ಶಿಕ್ಷಣ ಇಲಾಖೆ ಮತ್ತು ಹಿರಿಯರು ಮತ್ತು ಪಾಲಕರು. ಆದಷ್ಟು ನಮ್ಮ ಶಾಲಾ ಹಂತದಲ್ಲಿ ಪ್ರತಿ ಮಗುವಿನಿರ್ತಕ್ಕಂಥ ಒಂದು ಚೈತನ್ಯನ ಗುರುತಿಸುವಂಥ ಕೆಲಸ ಆಗ್ತದೆ. ಅದು ಆಗಲಿ ಅಂತ ವೇದಿಕೆಗಳನ್ನು ನಾವು ಕೊಡಬೇಕಾಗ್ತದೆ. ಆ ವೇದಿಕೆಗಳನ್ನು ಕೊಡುವುದು ಮೊದಲು ಶಾಲೆಯಿಂದ ಪ್ರಾರಂಭ ಆಗಬೇಕು. ನಾವು ಯಾವುದೇ ಕಾರ್ಯಕ್ರಮ ಜಿಲ್ಲಾ ಮಟ್ಟದ್ದು ರಾಜ್ಯ ಮಟ್ಟದ್ದು ಮಾಡೋದಕ್ಕಿಂತ ಮುಂಚಿತವಾಗಿ ಆ ಕಾರ್ಯಕ್ರಮ ಪ್ರಾರಂಭ ಆಗೋದು ಶಾಲಾ ಹಂತದೊಳಗೆ. ತರಗತಿ ಕೋಣೆಯಲ್ಲಿ ಉತ್ತಮವಾದಂಥ ಭಾಷಣಕಾರ ಇದಾನ ಅಂತ ಗುರುತಿಸಾದ್ಮೇಲೆ ಶಾಲಾ ಹಂತದಲ್ಲಿ ಒಂದು ಕಾರ್ಯಕ್ರಮ ಆಗುತ್ತೆ. ಶಾಲೆಯಲ್ಲಿ ಒಂದರಿಂದ ಐದರ ಇರಲಿ, ಒಂದರಿಗೆ ಒಂದರಿಂದ ಏಳು ಇರಲಿ ಅಥವಾ ಹತ್ತರವರೆಗೆ ಇರಲಿ, ಅಲ್ಲಿ ಮಕ್ಕಳಿಗೆ ಇರ್ತಕ್ಕಂಥ ಕೌಶಲ್ಯ ಗುರುತಿಸಿ ಆ ಶಾಲೆಗೆ ಇರ್ತಕ್ಕಂಥ ಒಂದು ಮಗುವನ್ನು ಕ್ಲಸ್ಟರ್ ಮಟ್ಟಕ್ಕೆ ಕಳಿಸ್ಕೊಡ್ತೀವಿ ನಾವು. ಅದು ಪ್ರತಿಭಾ ಕಾರಂಜಿ ಆಗಿರಲಿ ಅಥವಾ ಪಂದ್ಯಾಟ ಆಗಿರಲಿ, ಅಂದ್ರೆ ಮಗುನ ಇರ್ತಕ್ಕ ಮಗುನ ಹೆಂಗೆ ನಾವು ರಾಜ್ಯ ಮಟ್ಟದವರೆಗೆ ಅಂತಾರಾಷ್ಟ್ರೀಯ ಮಟ್ಟದವರೆಗೆ ಕಳಿಸ್ತೀವಿ ಅನ್ನೋದಕ್ಕೆ. ಅವಾಗ ಈಗಾಗಲೇ ನಾವು ಶಾಲೆಯೊಳಗೆ ಶಾಲಾ ಹಂತದೊಳಗೆ ಮಗುನ ಗುರುತಿಸ್ತೀವಿ. ಶಾಲಾ ಹಂತದೊಳಗೆ ಮೊದಲ
ತಂದೆ ತಾಯಿ ಹೆಂಗೆ ಗುರು ಹಂಗೆ ಶಿಕ್ಷಕರು ಮಕ್ಕಳಿಗೆ ಗುರು. ಇವರು ಅವರಂಥ ಇರೋಂಥ ವಿದ್ಯೆಗಳನ್ನು ಅವರು ಪ್ರತಿಭಾವಂತರು ಗುರುತಿಸಿ ಅವರ ಮುಂದೆ ಬೆಳೆಸ್ಬೇಕು. ಇದೊಂದು ದೊಡ್ಡ ಕಾರ್ಖಾನೆ ಇದ್ದಂಗೆ. ನೀವು ಕಾರ್ಖಾನೆ ಒಳಗೆ ಒಳ್ಳೆಯ ತಿಂದು ಬೆಳೆಸಿದ್ರೆ ಅವ್ರು ಒಳ್ಳೆಯ ತಿಂದು ಬೆಳೀತಾರೆ. ಆಮ್ಯಾಗ ನಮ್ಮ ದೇಶಕ್ಕೂ, ಮನೆಗೆ, ಕುಟುಂಬಕ್ಕೆ, ಊರಿಗೆ ಒಳ್ಳೆಯ ಹೆಸರು ಬರ್ತೈತಿ. ಅದಕ್ಕೆ ಆಮ್ಯಾಗ ಸ್ಟೇಜ್ ಕೆರಿಯರ್ ಮಕ್ಕಳಲ್ಲಿ ಬೆಳಿತೈತಿ, ಆತ್ಮವಿಶ್ವಾಸ ಬೆಳಿತೈತಿ. ಇದಕ್ಕೆಲ್ಲ ಕಾರಣ ಈ ಯೋಜನೆ, ಒಳ್ಳೆಯ ಯೋಜನೆ. ಇಷ್ಟು ಹೇಳಿ ನಾನು ಎರಡು ಮುಗಿಸ್ತೇನೆ. ಜೈ ಹಿಂದ್.